ನೂರು ರೂಪಾಯಿಗೆ ಐದು ಮಾರ್ಕ್ ಕೊಟ್ಟಿದ್ವಿ ಅಂದ್ರೆ ನೂರು ರೂಪಾಯಿ.
ನೂರು ರೂಪಾಯಿಗೆ ಐದು ಮಾರು ಫೆಬ್ರವರಿಲಿ.
ಹಾ, ಫೆಬ್ರವರಿ.
ಆವಾಗ ದೀಪಾವಳಿಯಲ್ಲಿ
ದೀಪಾವಳಿಯಲ್ಲಿ ಸಾವಿರ ರೂಪಾಯಿಗೆ ಹತ್ತು ಮಾರ ಆಗಿತ್ತು.
ಸಾವಿರ ರೂಪಾಯಿಗೆ ಹತ್ತು ಮಾರು ಆಗಿತ್ತು.
ಸಾವಿರ ರೂಪಾಯಿಗೆ ಹತ್ತು ಮಾರ ಆಗಿತ್ತು.
ಹ್ಮ್ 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 ಹ್ಮ್
ಶೈನಿಂಗ್ ಇಲ್ಲ ಅಂದ್ರೆ ಹೂವು ಓಡಲ್ಲ. ಮೂರ್ ವರ್ಷಕ್ಕೊಂದ್ಸಲಿ ಕೊಟ್ಟಿಗೆ ಗೊಬ್ಬರ ಕೊಡ್ಲೇಬೇಕು.
ಕೊಡ್ಲೇಬೇಕು. ಹಾ, Okay okay.
ಹ್ಮ್, ಹಂಗಾದ್ರೆ ಹೂವ ದಡ್ಕತ್ತಿರುತ್ತೆ. ಹ್ಮ್ ಆಗ್ಲೆಲ್ಲ ಗೌರ್ಮೆಂಟ್ ಗೊಬ್ಬರದಾಗ ಏನು ಇರಲ್ಲ. ಹೂವ ಎರಡ್ ಒಂದ್ ತಿಂಗಳು ಎರಡ್ ತಿಂಗಳು ಅಷ್ಟೇ ಅದು.
ಹಾ ಹಾ
ನಾವು ಮೊದ್ಲಿಂದಾನು ಕಟ್ಸಿದೀವಿ ಅಣ್ಣ, ಇವತ್ತು ಕಟ್ಟಿಸ್ತೀವಿ.
ಇವತ್ತು ಕಟ್ಟಿಸ್ತೀರಾ?
ಹ್ಮ್ ಅವ್ರದ್ದು ಯಾವ ಪಕ್ಕದೂರಿಗೆ ಹಾಕ್ತಿವಿ ಕಟ್ಟಕ್ಕೆ.
ಹಾ, ಓಕೆ. ಹ್ಮ್
ಅನಿವಾರ್ಯ ಏನಾರ ಅವ್ರ ಅವ್ರ ಮನೆ ಫಂಕ್ಷನ್ ಇದ್ರೆ, ಅವರ ಫಂಕ್ಷನ್ ಇದ್ರೆ ಲೂಸ್ ಕೊಡ್ತೀವಿ.
ಹ್ಮ್ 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 ಹ್ಮ್
ಲೂಸ್ ಕೊಟ್ರೆ ಅಷ್ಟೊಂದು ಲಾಭ ಆಗಲ್ಲ. ಈಗ ಲೂಸ್ ಕೊಟ್ರೆ ಒಂದು ನಾನೂರು ರೂಪಾಯಿ ಕೆಜಿ ಆಗತ್ತೆ ಅಂತ ಕೇಳಿದ್ರೆ, ಅದೇ ಕಟ್ಸಿದ್ರೆ ನಾವು ಎಂಟ್ನೂರು ರೂಪಾಯಿ ಕೆ ಬರುತ್ತೆ ನಮಗೆ.
ಡಬಲ್ ಬರುತ್ತೆ. ಓಕೆ.
ಹಾ, ಕೆಜಿಗೆ ಇಪ್ಪತ್ತ್ ಮಾರು ಬರ್ತಾವ, ಹದಿನೆಂಟರಿಂದ ಇಪ್ಪತ್ತ್ ಮಾರು ಬರ್ತಾವ.
ಹಾ ಹಾ
ಒಂದು ಒಬ್ಬ ಮನುಷ್ಯರು ಒಂದ್ ಕೆಜಿ ಕಟ್ಟಕ್ ಆಗಲ್ಲ.
ಹಾ, ಓಕೆ.
ಎಷ್ಟೇ ಜ್ವರ ಕಟ್ತೀವಿ ಅಂದ್ರೂನು ಒಬ್ಬ ಮನುಷ್ಯರು ಅರ್ಧ ಕೆಜಿ ಕಟ್ಬೋದು ಅಷ್ಟೇ.
ಹಾ, ಎಷ್ಟು ಜನ ಸೇರ್ಕೊಂಡು ಕಟ್ತಾರ ಒಂದು ಕೆ ಜಿನ?
ಇದು ಅತಿ ಹೆಚ್ಚು ಮಳೆ ಆಗುತ್ತಲ್ಲ, ಶ್ರಾವಣ, ಇವು ಅತಿ ಹೆಚ್ಚು ಮಳೆ ಆದಾಗ ಹೂವು ಒಂದ್ ಸ್ವಲ್ಪ ನಿಲ್ಲುತ್ತೆ.
ಹಾ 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 ಹಾ
ಡಿಸೆಂಬರ್, ಜನವರಿ, February February March full ಹೂವು.
ಹಾ ಹಾ ಫುಲ್ಲು.
ಮಾರ್ಚ್ ಕಮ್ಮಿ ಆಗುತ್ತೆ, ಜನವರಿ ಫೆಬ್ರವರಿ ಫುಲ್ ಹೂವು.
ಹ್ಮ್ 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 ಆ, ಅಣ್ಣಾರ, ನಿಮ್ಮ ಹೊಲದಲ್ಲಿ ಏನು ಅಡಿಕೆ ಹಾಕಿದ್ರ, ಅಡಿಕೆಯಲ್ಲಿ ಹೆಬ್ಬೆವು ಹಾಕಿದ್ರ, ಕುರಿಮರಿಗೆ ಮೇವುಗಳನ್ನ ಹಾಕೊಂಡಿದ್ರ, ಅದ್ರೊಳಗೆ ಕನಕಾಂಬ್ರ ಹೂವು ಹಾಕೊಂಡಿದ್ರ.
ಹಾ ಹಾ
ಈ ಕನಕಾಂಬ್ರ ಹೂವು ಯಾವ ತರ ಬೆಳಿತೀರಿ ಅಂತ ನಮಗೆ ಮಾಹಿತಿ ಕೊಡುವಂತ್ರಿ.
ಹಾ
ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣರೇ.
ಹಾ ರಮೇಶ್ ಅಂತ.
ನಿಮ್ಮ ಹೆಸರಣ್ಣ?
ನಮಸ್ತೆ.
ಯಾವ ಊರು ಬರುತ್ತೆ?
ರಾಯನಹಳ್ಳಿ, ಇದು ಮಣಗ್ನಹಳ್ಳಿ ಗ್ರಾಮ ಪಂಚಾಯತಿ, ತುರ್ನೂರು ಹೋಬಳಿ, ಚಿತ್ರದುರ್ಗ ಡಿಸ್ಟಿಕ್ಕು.
ಹಾ ಹಾ ಓಕೆ ಅಣ್ಣ, ನಿಮ್ದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ಹಾ,
ಅಣ್ಣ ತಮ್ಮಗಳು ಭಾಗ ಆಗಿದೀವಿ ಅಂತ ಹೇಳಿದ್ರೆ ಎಷ್ಟೆಷ್ಟು ಜಮೀನು ಬರುತ್ತೆ, ಏನೇನ್ ಬೆಳೆಗಳನ್ನ ಹಾಕೊಂಡಿರ?
ಅಷ್ಟು ಒಂದು ಕಾಲು ಎಕರೆ ಒಂದೂವರೆ ಎಕರೆ ಜಮೀನು ಅಣ್ಣ ಇದು. ಮೂರು ಭಾಗ ಮಾಡ್ಕೊಂಡಿದೀವಿ.
ಓಕೆ. ಹಾ ಹಾ
ಮೂರು ಭಾಗ ಮಾಡ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಅಡಿಕೆ ಹಾಕೊಂಡಿದೀವಿ, ಅರ್ಬೇವು, ನುಗ್ಗಿ ಇದೆ.
ಹಾ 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 ಓಕೆ.
ಹಾ, ಸಗಸೆ ಇದೆ.
ಇದು ಈಗ ನಾನು ನೋಡ್ತಾ ಇದೀನಿ, ಇಲ್ಲಿ ಕಾಣ್ತಾ ಇದೆ ನೋಡ್ರಿ, ಹಿಂಗೆ ಹೆಬ್ಬೆವು ನುಗ್ಗೆ ಎಲ್ಲ ಹಿಂಗ್ ಮಿಕ್ಸ್ ಹಾಕೊಂಡಿದಿರ.
ಹಾ,
ಇದು ಯಾಕೆ ಹಿಂಗ್ ಮಿಕ್ಸ್ ಹಾಕೊಂಡಿದ್ರ ನನಗೆ ಸ್ವಲ್ಪ ಮಾಹಿತಿ ಕೊಡ್ರಿ. ಏನು ಈ ತರ ಮಿಕ್ಸ್ ಹಾಕೊಂಡಿರೋದಕ್ಕೆ ಏನ್ ಕಾರಣ?
ಇದು ಕುರಿಮರಿ ಸೊಪ್ಪಿ ಬರುತ್ತೆ.
ಮೇನ್ ನೀವು ಕುರಿಮರಿ ಸೊಪ್ಪಿಗೋಸ್ಕರ ಹಾಕೊಂಡಿರೋದು.
ಹಾ, ಇನ್ನೊಂದು ನೆಳ್ಳಗ್ ಬೇಕಿದು, ಬೇಸಿಗೆಗೆ ನೆಳ್ಳಿರ್ಬೇಕು ಹಿಂಗೆ.
ಯಾವ್ದಕ್ಕೆ? ಕನಕಾಂಬ್ರ ಹೂವಿಗೆ.
ಕನ್ ಕನಕಾಂಬ್ರ ಇಲ್ಲ ಅಂದ್ರೆ ಬೆಳ್ಳಗ್ ಸುಟ್ಟೋಗ್ಬಿಡುತ್ತೆ ಇದು ಹೂವ.
ಓ, ಬೆಳ್ ಬೆಳ್ಳಗಾಗತ್ತೆ.
ಹಾ, ಬೆಳ್ಳಗೆ ಸುಟ್ಟೋಗ್ಬಿಡುತ್ತೆ. ಯಾಕಂದ್ರೆ ರೇಕು ತೆಳುವಿರುತ್ತಲ್ಲ, ಬಿಸಿಲಿಗೆಲ್ಲ ಸುಟ್ಟೋಗ್ಬಿಡುತ್ತೆ ಬೇಸಿಗೆ.
ಹಾ ಹಾ ಓಕೆ. ಕನಕಾಂಬ್ರ ಹೂವಿಂದ ದಳದ ಅದು ಏನು ಎಲೆ ಬರುತ್ತೆ, ತುಂಬಾ ತೆಳುಪಿರುತ್ತೆ ಹೂವಿಂದು.
ಹಾ ಹಾ
ಆ ಹೂವು ಜಾಸ್ತಿ ಬಿಸಿಲಿದ್ದಾಗ ಡೈರೆಕ್ಟ್ ಸುಟ್ಟೋಗುತ್ತೆ.
ಡೈರೆಕ್ಟ್ ಸುಟ್ಟೋಗುತ್ತೆ ಅಂತ ಅರಬರ ನೆಳ್ಳಿರ್ಬೇಕಂತ ಒಂದು ನೆಳ್ಳಿಗೆ ಹಾಕಿದ್ವಿ.
ಸ್ವಲ್ಪ ಅರೆ ಬರೆ ನೆಳ್ಳಿರ್ಬೇಕು, ಅದಕ್ಕೋಸ್ಕರ ಹಾಕೊಂಡಿದ್ರ
ಮಳೆಗಾಲದಾಗ ಅಷ್ಟು ಕಟಾವ್ ಮಾಡ್ತೀವಿ, ಮರಿ ಸೊಪ್ಪಿಗೆ ಎಲ್ಲ ಕಟಾವ್ ಮಾಡ್ಕೊಂತೀವಿ.
ಮಳೆಗಾಲದಾಗೆ. ಹಾ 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 ಹಾ
ಮರಿ ಇಲ್ದರೆ ದುಡ್ಡಿಗೆ ಕೊಡ್ತಾರೆ, ಐದ್ ಸಾವಿರ ಆರ್ ಸಾವಿರಕ್ಕೆ ಮತ್ತೆ ಈಗ ಬಸವನ ಜಯಂತಿ ಸ್ಟಾರ್ಟ್ ಆಗುತ್ತಲ್ಲ ಮಳೆಗಾಲ, ಅವಾಗಿಂದ ಮತ್ತೆ ದೀಪಾವಳಿ ತನ ಮುರ್ಕೊಂಬೋದು ಅವರು ಮರಿನ.
ಹಾ ಹಾ ಹ್ಮ್ ಹ್ಮ್ ಹಾ ಓಕೆ. ಇವಾಗ ನೀವು ಬೇಸಿಗೆ ಕಾಲದಲ್ಲಿ ಇದನ್ನ ಹಳ್ಳಿಗೋಸ್ಕರ ಮಾಡ್ಕೊಂತೀರಾ, ಮಳೆಗಾಲದಲ್ಲಿ ಕಟಾವ್ ಮಾಡ್ತೀರಾ, ನಿಮ್ಮ ಕುರಿ ಬರಿ ಇದ್ರೂ ಮೇಯಿಸ್ಬೋದು, ಬೇರೆಯವ್ರಿಗಾದ್ರೂ ಮಾರ್ಕೋಬಹುದು.
ಹಾ ಮಾರ್ಕೋಬೋದು.
ಹ್ಮ್ ಹ್ಮ್ ಓಕೆ ಓಕೆ. ಅಡಿಕೆಯನ್ನು ಸೆಂಟರ್ನಾಗ ಹಾಕ್ಯಬೋದು ನಾಲ್ಕು ಐದು ವರ್ಷದವರೆಗೂ.
ಹ್ಮ್ ಹಾ
ಹಾ ಓಕೆ ಅಣ್ಣ, ಇದು ಕನಕಾಂಬ್ರವು ನಿಮಗೆ ಬುದ್ಧಿ ಬಂದಾಗ್ಲಿಂದ ಯಾವಾಗ್ಲಿಂದ ನೋಡ್ತೀರಾ? ನಿಮ್ಮ ಹೊಲದಾಗ ಯಾವಾಗ್ಲಿಂದ ಕನಕಾಂಬ್ರ ಹೂವು ಐತೆ?
ನಮಗೆ ಬುದ್ಧಿ ಬಂದಾಗಳಿಂದ ಇದೆ ಇದು ಒಂದ್ ಹದಿನೆಂಟು ಇಪ್ಪತ್ತು ವರ್ಷದಿಂದ ನಾವು ಕನಕಾಂಬರ ಹಾಕಿದ್ವಿ.
ಮೊದ್ಲಿಂದಾನು ಹಾಕಿದ್ರಾ?
ಮೊದ್ಲು ಮೊದ್ಲು ಬೇರೆ ಹೋಗ್ತಿದ್ವಿ ಬಿಡಿಸೋದಕ್ಕೆ, ನಾವು ನೀರಾವರಿ ಮಾಡಿದ್ದಿಲ್ಲ ಅಲ್ಲಿ, ನಾವು ಬೇರೆ ಹೋಗ್ತಿದ್ವಿ.
ಹಾ ಹಾ ಓಕೆ.
ಅದೆಲ್ಲ ನೋಡಿದ್ವಲ್ಲ, ನಾವೇ ನೀರಾವರಿ ಮಾಡ್ಕೊಂಡು ನಾವೇ ಹಾಕೊಂಡಿದ್ವಿ.
ಹ್ಮ್ ಹ್ಮ್
ಒಂದ್ ಹದಿನೆಂಟು ಇಪ್ಪತ್ತು ವರ್ಷದಿಂದ ಇದಾವೆ.
ಹ್ಮ್ ಹ್ಮ್
ಒಂದ್ ಐದು ವರ್ಷ ಆರು ವರ್ಷ ಆಗ್ತಿದ್ದಂಗೆ ಹಿಂಗೆ ಹಳೆ ಗಿಡ ಆದ್ರೆ ಕಟ್ ಮಾಡಿ ಬಿಡ್ತೀವಿ, ಮತ್ತೆ ಚಿಗುರ್ತಾವ ಅವು.
ಓಕೆ. ಹಾ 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 ಈಗ ಅಣ್ಣ ನೀವು ನೋಡ್ತಾ ಇದ್ರಲ್ಲ ಕನಕಾಂಬರ ಹೂವು, ಈಗ ನನ್ನ ಹಿಂದ್ಗಡೆ ದೊಡ್ಡದಿದೆ, ಇಲ್ಲೊಂದ್ ಸ್ವಲ್ಪ ಸಣ್ಣದಿದೆ, ಮತ್ತೆ ಆ ಕಡೆ ದೊಡ್ಡದಿದೆ.
ಹಾ
ಈ ಕನಕಾಂಬರ ಹೂವು ಆಯಸ್ಸು ಎಷ್ಟು ವರ್ಷ? ಅಥವಾ ಏನಾರು ಅದಕ್ಕೆ ಸ್ವಲ್ಪ ಯಾ ಇಳಿಬುಕ್ಕ ಅಂತಂದ್ರೆ ಕಟ್ ಮಾಡಿದ್ರೆ ಚಿಗುರ ಪ್ರೂನಿಂಗ್ ಮಾಡಿದ್ರೆ ಮತ್ತೆ ಚೆನ್ನಾಗಿ ಬೆಳೆಯುತ್ತಾ? ಯಾವ ತರ ಇದ್ರದು ಕನಕಾಂಬರ?
ಕಟ್ ಮಾಡಿದ್ರೆ ಚೆನ್ನಾಗ್ ಬರುತ್ತೆ. ಐದರಿಂದ ಆರು ವರ್ಷ ಇರುತ್ತೆ. ಮೊದ್ಲೆಲ್ಲ ರೋಗ ಇದ್ದಿಲ್ಲ, ಈಗ ರೋಗ ಬೀಳ್ತಿದಾವ ಕೆಲವೊಂದ್ ರೋಗ.
ಹಾ ಹಾ ಹಾ
ಹಂಗಾಗಿ ಹಂಗಾದೈತಿ ಕಟ್ ಮಾಡ್ಬಿಡ್ತೀವಿ ನಾವು. ಕಟ್ ಮಾಡಿ ಸಕ್ಸೆ ಗಿಡ ಹೋಗಿರ್ತಾವಲ್ಲ, ಅರ್ಬೇವು ಸಕ್ಸೆ ಕಟ್ ಮಾಡ್ಬಿಟ್ಟು ಮತ್ತೆ ಮಳೆಗಾಲಕ್ಕೆ ಹೊಸ ಹೂವು ಹಾಕ್ತಿವಿ, ಅರ್ಬೇವು ಸಕ್ಸೆ ಎಲ್ಲ ಚೆನ್ನಾಗ್ ಬರುತ್ತೆ.
ಹ್ಮ್ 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 ಹ್ಮ್
ಮತ್ತೆ ಗಿಡನೂ ಚೆನ್ನಾಗ್ ಬರುತ್ತೆ, ಹೊಸ ಗಿಡ ಆದಂಗ ಆಗುತ್ತೆ.
ಹಾ ಹಾ ಓಕೆ ಓಕೆ.
ಐದು ವರ್ಷಕ್ಕೆ ಒಂದ್ಸಲಿ ಕಟ್ ಮಾಡ್ಬಿಡ್ತೀವಿ.
ಹ್ಮ್ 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 ಅಣ್ಣಾರ, ಈಗ ಈ ಕನಕಾಂಬರ ನಾಟಿ ಮಾಡೋದು ಅಥವಾ ಭೂಮಿಗೆ ಹಾಕೋದು ಅಂತೀವಲ್ವಾ, ನೀವು ಯಾವ ತರ ಬೀಜ ಮಾಡ್ಕೊಂಡಿದ್ರಿ ಅಥವಾ ಬೇರೆ ಎಲ್ಲಾರು ಸಸಿ ತಂದ್ರ ಒಂದ್ ಸ್ವಲ್ಪ ಹಾಕೊಂಡಿದ್ ಅವಾಗ ಅವಾಗ ಉಟ್ಕೊಂತ ಬಂದ್ವಾ?
ಹ್ಮ್
ಆಮೇಲೆ ಕನಕಾಂಬರವು ಯಾವ ತರ ಹಾಕೋಬೇಕು? ಸಾಲಿಗೆ ಸಾಲ ಹಾಕೋಬೇಕಾ, ಹೆಂಗ್ ಬೇಕಂಗೆ ಉಕ್ಕೋಬೋದಾ? ಸ್ವಲ್ಪ ಯಾವ ತರ ನಾಟಿ ಮಾಡಿ ಹೆಂಗಿದ್ರೆ ಚೆನ್ನಾಗಿ ಅನ್ಸುತ್ತೆ?
ಇಲ್ಲ ಅಣ್ಣ, ಸಾಲಿ ಸಾಲ ಹಾಕ್ಬೇಕು. ಇದು ಮೆಣಸಿನ ಗಿಡದ ಸಾಲು ಹೊಡಿತಾರಲ್ಲ, ಎರಡೂವರೆ ಅಡಿ ಎರಡು ಆ ತರ ಸಾಲು ಹೊಡ್ಕೊಂಡು ಸ ಹಾಕಿ ನೀರ್ ಬಿಡ್ಬೇಕು.
ಹಾ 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 ಎರಡೂವರೆ ಹಾ ಓಕೆ.
ಮತ್ತು
ಸಾಲಿಂದ ಸಾಲಿಗೆ ಎರಡೂವರೆ ಅಡಿ ಇರ್ಬೇಕು.
ಹಾ
ಆ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಕೊಟ್ರೆ ಒಳ್ಳೇದು?
ಒಂದು ಒಂದೂವರೆ ಅಡಿ ಇರ್ಬೇಕಣ್ಣ, ಒಂದು ಒಂದರಿಂದ ಒಂದೂವರೆ ಅಡಿ ಇರ್ಬೇಕು.
ಒಂದರಿಂದ ಒಂದೂವರೆ ಅಡಿ.
ಹಾ
ಹಾ ಓಕೆ ಅಣ್ಣ, ಇದು ಈ ಕನಕಾಂಬರ ನೋಡ್ತಾ ಇದ್ರಲ್ಲ ನೀವು, ಇದು ಯಾವ ತರ ಗಿಡ ಅಂತಂದ್ರೆ ಮಂಡಿ ಜಾತಿನ ಸಣ್ಣ ಪುಟ್ಟ ರೋಗಕ್ಕೆ ಬಗ್ದಂಗ್ ಚೆನ್ನಾಗ್ ಬೆಳೆಯುತ್ತಾ ಅಥವಾ ಏನಾದ್ರು ಔಷಧಿ ಜಾಸ್ತಿ ಹೊಡಿತಾ ಇರ್ಬೇಕಾ?
ಹ್ಮ್
ಯಾವ ತರ ಗಿಡ ಅನ್ಸುತ್ತೆ?
ಇಲ್ಲ, ಮಂಡಿ ಜಾತಿ ಅಣ್ಣ ಇದು. ಸಣ್ಣ ಪುಟ್ಟ ರೋಗಕ್ಕೂ ಬಗ್ಗಲ್ಲ, ಜಾಸ್ತಿ ಔಷಧಿ ತಾಮಲ್ಲ, ಬೇಗ ಗಿಡ ಹಾಳಾಗಲ್ಲ.
ಹಾ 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 ಹಾ
ಈ ಶಾವಂತಿಗೆ ಬರ್ತಾವಲ್ಲ, ಶಾವಂತಿಗೆ ಅದು ಮೂರ್ ತಿಂಗಳು ಅಷ್ಟೇ ಅದು.
ಹಾ
ಮತ್ತೆ ಕೆತ್ತು ನರ್ಸರಿಯಿಂದ ಸಸಿ ತಂದು ಹಾಕ್ಬೇಕು. ಇದು ಹಂಗಲ್ಲ, ಲೈಫ್ ಲಾಂಗ್ ಇರುತ್ತೆ.
ಹಾ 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 ಓಕೆ.
ಒಂದ್ ದಿನ ಹೂ ಬಿಡಿಸ್ಲಿಲ್ಲ, ಒಂದ್ ವಾರ ಹದಿನೈದು ದಿವಸ ನಮ್ಗೆ ರೇಟ್ ಸಿಕ್ಕಿಲ್ಲ, ಹೂ ಬಿಡಿಸಿಲ್ಲ, ಇಲ್ಲ ಅನಿವಾರ್ಯ ಮದುವೆ ಫಂಕ್ಷನ್ ಇದ್ರು ಬಿಡಿಸಿಲ್ಲ ಅಂದ್ರೆ ಹಾಳಾಗಲ್ಲ ಇದು.
ಹ್ಮ್ ಹಾಳಾಗಲ್ಲ. ಓಕೆ.
ಬೇರೆ ಹೂವೆಲ್ಲ ಹಾಳಾಗ್ಬಿಡುತ್ತೆ, ಹುಳ ಬಿದ್ದು ಅವು ಹಾಳಾಗ್ತವೆ.
ಹೌದೌದು.
ಇದು ಏನಾಗಲ್ಲ, ಮತ್ತೆ ನಾವು ರಿಕವರಿ ಮಾಡ್ಕೋಬಹುದು.
ಹ್ಮ್ ಇದು ಹಾಳಾಗಲ್ಲ. ಹಾ ಹಾ
ವೇಸ್ಟೇಜ್ ಎಲ್ಲ ಕ್ಲೀನ್ ಮಾಡಿ ಮತ್ತೆ ರಿಕವರಿ ಮಾಡ್ಕೋಬಹುದು, ಹಾಳಾಗಲ್ಲ ಇದು.
ಹಾ ಹಾ ಓಕೆ. ಆಯ್ತಣ್ಣ, ಈಗ ಕನಕಾಂಬ್ರ ಬೆಳೆದಿದ್ರೆ ಕನಕಾಂಬ್ರ ಬಿಟ್ಕೊಂಡಿದ್ರೆ ನೀವು ಅದರಲ್ಲೇ ಬಂದಿದ್ರ ಹದಿನೆಂಟು ವರ್ಷ ಆಯ್ತು.
ಹಾ
ಕನಕಾಂಬ್ರವು ನಿಮಗೆ ಲಾಭ ಅಂತ ಹೆಂಗ್ ಅನ್ಸುತ್ತೆ? ಅಂದ್ರೆ ಲಕ್ಷಗಟ್ಲೆ ಆದಾಯ ಬರುತ್ತೋ, ಐವತ್ ಸಾವಿರ ಗಟ್ಲೆ ಆದಾಯ ಬರುತ್ತೋ, ಅಥವಾ ನಿಮ್ ಡೈಲಿ ಮನೆ ಖರ್ಚಿಗೆ, ವಾರದ ಖರ್ಚಿಗೆ, ತಿಂಗಳ ಖರ್ಚಿಗೆ ಕನಕಾಂಬ್ರ ನಿಮ್ಗೆ ಹೆಂಗ್ ಚೆನ್ನಾಗೆ?
ಹಾ ಕನಕಾಂಬ್ರ ವಾರದ ಖರ್ಚು ಮೇಂಟೈನ್ ಮಾಡ್ತಾನೆ, ತಿಂಗಳ ಖರ್ಚು ಒಟ್ಟು ಮಂತ್ಯಾನ್ ಮೇಂಟೈನ್ ಮಾಡುತ್ತೆ. ಇನ್ನೊಬ್ರು ಕೇಳ್ದಂಗೆ, ಇನ್ನೊಬ್ಬರು ಹೊಲಕ್ಕೆ ಹೋಗ್ದಂಗೆ, ಇನ್ನೊಬ್ರು ಕೇಳ್ದಂಗೆ ಮೇಂಟೈನ್ ಮಾಡುತ್ತೆ.
ಹಾ ಹಾ ಈ ಕನಕಾಂಬರ ಹೂವು ಇಳುವರಿನ ಅಥವಾ ಹೂ ಚೆನ್ನಾಗ್ ಬಂದಿರೋದನ್ನ ಹೆಂಗ್ ನಿರ್ಧಾರ ಆಗುತ್ತೆ? ಹೂ ಚೆನ್ನಾಗ್ ಬಿಡುತ್ತೆ ಅಂತನಾ ಅಥವಾ ತೂಕದ ಲೆಕ್ಕನ? ಹೆಂಗೆ ಇಳುವರಿ ಈ ವರ್ಷ ಚೆನ್ನಾಗ್ ಬಂದೈತೆ ಕನಕಾಂಬರ ನಮ್ದು ಅಂತ ಅಥವಾ ನಾರ್ಮಲ್ ಬರುತ್ತಾ?
ಇಲ್ಲ, ಒಂದ್ ಬೀಡ್ ಜಾಸ್ತಿ ಆಗುತ್ತೆ ಅದು. ಚಳಿಗಾಲದಾಗ ಕಮ್ಮಿ ಇರುತ್ತೆ, ಮತ್ತೆ ಚಳಿಗಾಲ ಮುಗಿದಿದ್ದಂಗೆ ಬೇಸಿಗೆಕಾಲ ಬಂತಂದ್ರೆ ಒಂದ್ ಬೀಡ್ ಫುಲ್ ಜಾಸ್ತಿ ಆಗುತ್ತೆ.
ಹಾ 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 ಓಕೆ.
ನಾವು ಗೊಬ್ಬರ ಕೊಡ್ತೀವಲ್ಲ, ಗೊಬ್ಬರದ ಮೇಲೆ ಜಾಸ್ತಿ ಆಗುತ್ತೆ.
ಇದು ಕನಕಾಂಬರ ಹೂವೇ ಬಿಡದಿರೋ ತಿಂಗಳೈತಾ ಯಾವ್ದಾರ ಯಾವಾಗಾರು?
ಹಾ, ಚೆನ್ನಾಗ್ ಬಂದಿದೆ ಅಂತ ಗೊತ್ತಾಗುತ್ತೆ. ಇದು ಅತಿ ಹೆಚ್ಚು ಮಳೆ ಆಗುತ್ತಲ್ಲ, ಶ್ರಾವಣ, ಇವು ಅತಿ ಹೆಚ್ಚು ಮಳೆ ಆದಾಗ ಹೂವು ಒಂದ್ ಸ್ವಲ್ಪ ನಿಲ್ಲುತ್ತೆ.
ಹಾ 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 ಹಾ
ಮೇಲೆ
ಮಳೆ ಜಾಸ್ತಿ ಆಗಿ ಹೂ ನಿಲ್ಲುತ್ತಾ ಅಥವಾ ಶೀತ ಆಗಿ ನಿಲ್ಲುತ್ತಾ?
ಮಳೆ ಜಾಸ್ತಿ ಆಗಿ ಮಳೆ ಜಾಸ್ತಿ ಆಗಿ ಹೂವು ಕಮ್ಮಿ ಆಗುತ್ತೆ.
ಮಳೆ ಜಾಸ್ತಿ ಆಗಿ ಶ್ರಾವಣ ಟೈಮ್ನಾಗ ಹೂ ಕಮ್ಮಿ ಆಗುತ್ತೆ. ಹಾ ಹಾ ಅತಿ ಹೆಚ್ಚು ಹೂ ಯಾವ ಚೆನ್ನಾಗ್ ಬಿಡುತ್ತೆ ನಾವೆಲ್ಲ ಮೇಂಟೆನೆನ್ಸ್ ಮಾಡೋ ಯಾವ ತಿಂಗಳಲ್ಲಿ ಯಾವ ಕಾಲದಲ್ಲಿ?
ಇದು ಡಿಸೆಂಬರು, ಜನವರಿ, February February March full ಹೂವು.
ಹಾ ಹಾ ಫುಲ್ ಹೂವು.
ಮಾರ್ಚ್ ಕಮ್ಮಿ ಆಗುತ್ತೆ, ಜನವರಿ ಫೆಬ್ರವರಿ ಫುಲ್ ಹೂವು.
ಹ್ಮ್ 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 ಓಕೆ. ಇದು ರೇಟು ಯಾವ ತಿಂಗಳು ಯಾವ ಕಾಲದಲ್ಲಿ ಇರುತ್ತೆ? ಯಾವ ಯಾವ ತಿಂಗಳು ಯಾವ ಕಾಲದಲ್ಲಿ ರೇಟ್ ಕಮ್ಮಿ ಆಗುತ್ತೆ
ಡಿಸೆಂಬರು ಜನವರಿಗೆ ಒಳ್ಳೆ, ಅಕ್ಟೋಬರು ಡಿಸೆಂಬರು ಜನವರಿ ಮದುವೆ ಸೀಸನ್ ಇರ್ತಾವಲ್ಲ, ಹಂಗಾಗಿ ಒಳ್ಳೆ ಡಿಮ್ಯಾಂಡ್ ಆಗುತ್ತೆ.
ರೇಟು? ಹಾ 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 ಓಕೆ
ಇದು ಫೆಬ್ರವರಿ ಮಾರ್ಚ್ ಒಂದ್ ಸ್ವಲ್ಪ ಡೌನ್ ಇರುತ್ತೆ, ಮತ್ತೆ ಏಪ್ರಿಲ್ ಮತ್ತೆ ಸ್ಟಾರ್ಟ್ ಆಗುತ್ತೆ.
ಓಕೆ
ಮತ್ತೆ ಮದುವೆ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಮತ್ತೆ ಸ್ಟಾರ್ಟ್ ಆಗುತ್ತೆ,
ಹ್ಮ್ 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 ಓಕೆ ಓಕೆ ಮತ್ತೆ ರೇಟ್ ಆಗುತ್ತೆ.
ಮತ್ತೆ ರೇಟ್.
ಹಾ ಓಕೆ. ಈಗ ನೀವು ಎಷ್ಟು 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 ಗುಂಟೆ ಹಾಕೊಂಡಿದ್ರೆ ಈಗ ಈ ಕನಕಾಂಬರ?
ಹ್ಮ್
ನಿಮ್ದು ಮುಕ್ಕಾಲು ಎಕರೆಲಿ ಎಷ್ಟು ಗುಂಟೆ ಅಥವಾ ಎಷ್ಟು ಭಾಗ, ಅರ್ಧನ ಕಾಲ್ ಭಾಗ ಹಾಕೊಂಡಿರ?
ಅಷ್ಟೇ ಇದೆ ನಮ್ದು ಹೊಲ ಪೂರ್ತಿ ಕನಕಾಂಬರ ಇದೆ.
ಇಡೀ ಹೊಲಕ್ಕೆ ಪೂರ್ತಿ ಕನಕಾಂಬರ ಹೂವು ಇದೆ. ಹಾ ಓಕೆ. ಈಗ ಹೂ ಚೆನ್ನಾಗಿ ಬಂದೈತೆ ಅನ್ಕೊಳ್ರಿ, ಎಷ್ಟು ಜನ ಬೇಕು ಬಿಡ್ಸಕ್ಕೆ?
ಹಾ,
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಬಿಡಿಸ್ಬೇಕು? ಎಷ್ಟು ಬಿಡಿಸ್ಬೋದು?
ಒಂದು ಮೂವರಿಂದ ನಾಲ್ವರು ಬೇಕು, ಮೂವರಿಂದ ನಾಲ್ವರು ಬೇಕು.
ಮೂರರಿಂದ ನಾಲ್ವರು.
ಆ ಏಳು ಆರೂವರೆಯಿಂದ ಏಳು ಗಂಟೆ, ಹತ್ತುವರೆಯಿಂದ ಹನ್ನೊಂದು ಗಂಟೆ.
ಹಾ ಆರೂವರೆಯಿಂದ ಏಳು ಗಂಟೆಗೆ ಹೊಲಕ್ಕೆ ಬರ್ತೀರಾ, ಹತ್ತುವರೆ ಹನ್ನೊಂದು ಗಂಟೆ ಮುಗಿಯೋದು ಕಟಾವ್ ಮಾಡೋದು ನಿಲ್ಲಿಸ್ಬೇಕು.
ಹಾ, ಹತ್ತುವರೆ ಹನ್ನೊಂದು ಗಂಟೆ ಕಟಾವು ಮಾಡೋದು ನಿಲ್ಲಿಸ್ಬೇಕು.
ಹಾ ಓಕೆ. ಒಂದ್ ಕಡೆಯಿಂದ ಕಿತ್ಕೊಂತ ಬರ್ತೀರಾ, ಇಡೀ ಹೊಲ ಕಂಪ್ಲೀಟ್ ಒಂದ್ ರೌಂಡ್ ಮುಗ್ಸೋತಿಗೆ ಎಷ್ಟು, ಎರಡು ದಿವಸ ಮೂರು ದಿವಸ ಎಷ್ಟಾಗುತ್ತೆ?
ಇಲ್ಲ, ಏಳು ಎಂಟು ದಿವಸ ಆಗುತ್ತೆ. ಇನ್ನೊಂದು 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 ಕಡೆಗೆ ಹಳ್ಳಿರ್ತಾವ ಅಲ್ಲಿ.
ಏಳು ಎಂಟು ದಿವಸ ಆಗುತ್ತೆ. ಹಾ ಹಾ ಹಾ
ನಾವು ಒಂದು ಹೊಲ ಕಂಪ್ಲೀಟ್ ಆಗ್ಬೇಕಂದ್ರೆ ಏಳು ಎಂಟು ದಿವಸ ಆಗುತ್ತೆ.
ಹಾ ಹಾ
ಮತ್ತೆ ಇನ್ನೊಂದ್ ಕಡೆಗೆ ಹಳ್ಳಿ ಮೊದ್ಲೇ ದಿನ ಬಿಡಿಸಿರ್ತೀವಲ್ಲ, ಅವು ಹಳ್ಳಿರ್ತವೆ, ಮತ್ತೆ ಹಂಗೆ ಕಂಟಿನ್ಯೂ ಮಾಡೋದು.
ಹಾ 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 ಓಕೆ.
ಇನ್ನೊಂದು ನೀರು ಜಾಸ್ತಿ ತಗೊಳಲ್ಲ ಇವು, ಹತ್ತು ದಿವಸ ಹದಿನೈದು ದಿವಸ ಆದ್ರೂ ತಡಿತವೆ ನೀರಿಗೆ.
ಹ್ಮ್ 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 ಓಕೆ. ನೀರು ಹತ್ತು ಹದಿನೈದು ದಿವಸ ಕಟ್ಲಂದ್ರೂ ತಡ್ಕೊಂಬತ್ತೆ, ಏನಾಗಲ್ಲ.
ಹ್ಮ್ ತಡ್ಕಂತತೆ, ಏನಾಗಲ್ಲ, ಪೂರ್ತಿ ಒಣಗಿ ಹೋಗಿರ್ಲಿ, ಮತ್ತೆ ರಿಕವರಿ ಆಗುತ್ತೆ.
ಓಕೆ ಓಕೆ.
ಹಾ,
ಇದು ಯಾವ ತರ ನೆಲ ಅಣ್ಣ ಭೂಮಿ?
ಇದು ಕೆಂಪು ನೆಲ, ಕೊಲ್ಲು ಕೊಲ್ಲು ಬರುತ್ತೆ ಒಂದ್ ಸ್ವಲ್ಪ, ಕೊಲ್ಲು ಜಜ್ಜು ಕೆಂಪು.
ಕೆಂಪು ನೆಲ. ಹಾ ಕಲ್ ಜಜ್ಜು ಮಿಕ್ಸ್ ಕೆಂಪು. ಹಾ ಓಕೆ. ಭೂಮಿ ಫಲವತ್ತತೆ ಆಗೈತಾ ಅಥವಾ ಸಾಕ ಇಷ್ಟು ಕನಕಾಂಬರ ಬೆಳೆಯಕ್ಕೆ? ಅಂದ್ರೆ
ಫಲವತ್ತತೆ ಆಗೈತೆ, ಸಾಕು ಇಷ್ಟು ಕನಕಾಂಬ್ರಕ್ಕೆ, ಇಷ್ಟು ಇಷ್ಟಕ್ಕಿದ್ರೆ ಸಾಕು.
ಕನಕಾಂಬರಕ್ಕೆ ಸಾಕಲ್ಲ? ಹಾ ಹಾ ಓಕೆ. ಅಣ್ಣ, ಕನಕಾಂಬರವು ಮೊದ್ಲಿಂದ ಯಾವ ತರ ನೀವು ಮಾರ್ಕೆಟ್ ಮಾಡ್ಕೊಂಡ್ ಬಂದಿದ್ರ? ನೀವೇ ಕಟ್ಟಿ ಮಾರ್ಕೆಟಿಗೆ ಕೊಡ್ತೀರಾ ಅಥವಾ ಲೂಸ್ ಕೊಡ್ತಿದ್ರಾ?
ಹ್ಮ್
ಇವತ್ತು ಪ್ರೆಸೆಂಟ್ ಕಟ್ ಕೊಡ್ತಾ ಇದೀರಾ, ಹಂಗೆ ಕೊಡ್ತಾ ಇದೀರಾ? ಇವತ್ತಿನ ಮಾರ್ಕೆಟ್ ಹೂ ಕಟ್ಟೋದು ಬಿಡಿಸೋದು, ಆಮೇಲೆ ಒಂದು ಕೆಜಿಗೆ ಒಂದ್ ಕೆಜಿ ಬಿಡಿ ಹೂವಲ್ಲಿ ಎಷ್ಟು ಮಾರು ಹೂವು ಆಗುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ನಾವು ಮೊದ್ಲಿಂದಾನು ಕಟ್ಸಿದೀವಿ ಅಣ್ಣ, ಇವತ್ತು ಕಟ್ಟಿಸ್ತೀವಿ.
ಇವತ್ತು ಕಟ್ಟಿಸ್ತೀರಾ?
ಹ್ಮ್ ಅವ್ರದ್ದು ಯಾವ ಪಕ್ಕದೂರಿಗೆ ಹಾಕ್ತಿವಿ ಕಟ್ಟಕ್ಕೆ.
ಹಾ ಓಕೆ. ಹ್ಮ್
ಅನಿವಾರ್ಯ ಏನಾನ ಅವ್ರ ಅವ್ರ ಮನೆ ಫಂಕ್ಷನ್ ಇದ್ರೆ, ಅವರ ಫಂಕ್ಷನ್ ಇದ್ರೆ ಲೂಸ್ ಕೊಡ್ತೀವಿ.
ಹ್ಮ್ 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 ಹ್ಮ್.
ಹ್ಮ್ ಹ್ಮ್ ಹ್ಮ್
ಲೂಸ್ ಕೊಟ್ರೆ ಅಷ್ಟೊಂದು ಲಾಭ ಆಗಲ್ಲ. ಈಗ ಲೂಸ್ ಕೊಟ್ರೆ ಒಂದು ನಾನೂರು ರೂಪಾಯಿ ಕೆಜಿ ಆಗತ್ತೆ ಅಂತ ಕೇಳ್ರಿ, ಅದನ್ನೇ ಕಟ್ಸಿದ್ರೆ ನಾವು ಎಂಟ್ನೂರು ರೂಪಾಯಿ ಕೆ ಬರುತ್ತೆ ನಮಗೆ.
ಡಬಲ್ ಬರುತ್ತೆ. ಓಕೆ, ಹಾ ಹಾ
ಹಾ, ಕೆಜಿಗೆ ಇಪ್ಪತ್ತ್ ಮಾರು ಬರ್ತವೆ, ಹದಿನೆಂಟರಿಂದ ಇಪ್ಪತ್ತ್ ಮಾರು ಬರ್ತವೆ.
ಓಕೆ, ಈಗ ನೀವು ಇಲ್ಲಿ ಕೂಲರಿಗೆ ಕಟ್ಕೊಡ್ತೀರಾ ಅಂತ ನಿಮ್ಗೆ ಗೊತ್ತಿರೋರಿಗೆ ಒಂದ್ ಕೆಜಿಗೆ ಎಷ್ಟು ಮಾರು ಬರುತ್ತೆ ಅಂದ್ರೆ?
ಹಾ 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 ಇಪ್ಪತ್ತು ಇಪ್ಪತ್ತೆರಡು ಬರುತ್ತೆ ಮೀಡಿಯಂ ಕಟ್ಸಿ.
ಆ, ಒಂದು ಎರಡು ಮೂರು ಹೆಚ್ಚು ಕಮ್ಮಿ ಇಪ್ಪತ್ತರಿಂದ ಇಪ್ಪತ್ತೆರಡು ಮಾರು ಬರುತ್ತೆ ಒಂದ್ ಕೆಜಿ ಹೂವಲ್ಲಿ.
ಹಾ ಹಾ ಹ್ಮ್
ಹಾ ಹಾ ಓಕೆ. ಅವ್ರಿಗೆ ಕಟ್ಟಿದ್ಕೆ ಏನಣ್ಣ ಕೂಲಿ
ಕಟ್ಟಿದ್ದಕ್ಕೆ ನೂರ ಇಪ್ಪತ್ತು ನೂರ ನಲವತ್ತು ಕೊಡ್ಬೇಕು ಒಂದು ಕೆ ಜಿಗೆ.
ಒಂದ್ ಕೆಜಿಗೆ?
ಒಂದು ಕೆ ಜಿ
ಹಾ, ಒಂದ್ ಕೆಜಿ ಕಟ್ಟಕ್ಕೆ ಎಷ್ಟು ಟೈಮ್ ತಗೊಂತಾರಣ್ಣ ಅವರು?
ಒಂದು ಒಬ್ಬ ಮನುಷ್ಯರು ಒಂದು ಕೆ ಜಿ ಕಟ್ಟಕ್ಕಾಗಲ್ಲ.
ಹಾ ಓಕೆ.
ಎಷ್ಟೇ ಜ್ವರ ಕಟ್ತೀವಿ ಅಂದ್ರೂ ಒಬ್ಬ ಮನುಷ್ಯರು ಅರ್ಧ ಕೆ ಜಿ ಕಟ್ಬೋದು ಅಷ್ಟೇ.
ಹಾ, ಎಷ್ಟು ಜನ ಸೇರ್ಕೊಂಡ್ ಕಟ್ತಾರ ಒಂದ್ ಕೆಜಿನ?
ಹಾ, ಒಂದೇ ಮನೆಗೆ ಹಾಕಲ್ಲ, ಎರಡು ಮನೆಗೆ ಮೂರ್ ಮನೆಗೆ ಹಾಕ್ತೀವಿ ನಾವೇ.
ಓಕೆ, ಯಾರೋ ಒಬ್ರು ಲೇಡೀಸಿಗೆ ಕೊಡ್ತೀರಪ್ಪ, ಎಷ್ಟು ಹೂ ಕೊಡ್ತೀರಾ? ಅರ್ಧ ಕೆಜಿನ?
ಹ್ಞೂ, ಒಂದು ನಾನ್ನೂರು ನಾನ್ನೂರು ಮುನ್ನೂರು ಅರ್ಧ ಕೆ ಜಿನೂ ಹಾಕಲ್ಲ.
ಗ್ರಾಮು?
ಒಂದ್ ಮನೆ ಒಂದ್ ಮನೆಗೆ ಇಬ್ರು ಮೂವರು ಇದ್ರೆ ಅವ್ರ ಮನೆಗೆ ಅರ್ಧ ಕೆಜಿ ಕೊಡ್ತೀವಿ.
ಹಾ ಹಾ ಹಾ
ಒಂದ್ ಮನೆಗೆ ಇಬ್ರು ಅತ್ತೆ ಸೊಸೆ ಮಗಳು ಇದ್ರೆ ಇಬ್ರು ಈ ಅರ್ಧ ಕೆಜಿ ಕೊಡ್ತೀವಿ.
ಅವ್ರ ಮನೆಗೆ ಹೆಣ್ಮಕ್ಳು ಜಾಸ್ತಿ ಇದ್ದು ಹಾ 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 ಆ ಥರ ಕಟ್ಟಿಸ್ತೀರಾ.
ಇಲ್ಲ ಒಬ್ರೇ ಅಂದ್ರೆ ಕಾಲ್ ಕೆಜಿ ಅಷ್ಟೇ. ಕಾಲ್ ಕೆಜಿ. ಹಾ,
ಓಕೆ, ನಿಮ್ಗೆ ಹೂ ಕಟ್ಟಿ ಕರೆಕ್ಟಾಗಿ ಮಾರ್ಕೆಟ್ಗೆ ಹೋಗಕ್ಕೆ ಎಷ್ಟು ಗಂಟೆ ರೆಡಿ ಇರಬೇಕು?
ಹನ್ನೆ ಹನ್ನೆರಡುವರೆ ಒಂದು ಗಂಟೆ.
ಅಷ್ಟೊಳ ರೆಡಿ ಇರಬೇಕು.
ಹಾ, ಹನ್ನೆರಡುವರೆ
ಮಾರ್ಕೆಟ್ಗೆ ಒಳ್ಳೆ ಟೈಮ್ ಎಷ್ಟು ಗಂಟೆ ಹೂವು ವ್ಯಾಪಾರದಲ್ಲಿ ದುರ್ಗದಲ್ಲಿ?
ಒಂದು ಗಂಟೆ ಒಂದೂವರೆ ಎರಡು ಗಂಟೆ ಒಳಗೆ ಮಾರ್ಕೊಂಡ್ಬಿಡ್ಬೇಕು. ಹನ್ನೆರಡರಿಂದ ಎರಡು.
ಹನ್ನೆರಡರಿಂದ ಎರಡು ಒಳ್ಳೆ ಟೈಮು.
ಹಾ,
ಹಾ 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 ಓಕೆ ಓಕೆ. ಈ ಕನಕಾಂಬರ ಹೂವಿಗೆ ನೀರು ನೀವು ಇದು ಡ್ರಿಪ್ ಮಾಡ್ಕೊಂಡಿರ ಅಥವಾ ಒಳ್ಳೆ ನೀರು ಅಂತೀವಿ ಅಥವಾ ಆಯಾ ನೀರು ಅಂತೀವಿ, ಮಡಿ ನೀರು ಅಂತೀವಿ, ಯಾವ ತರ ನೀರು ಕಟ್ತೀರಾ?
ಮಡೆ ನೀರು ಕಟ್ತೀವಿ ನಾವು.
ಎಷ್ಟು ದಿವಸಕ್ಕೆ ಒಂದ್ಸರಿ ಕಟ್ತೀರಿ ಈ ಬೇಸಿಗೆಗೆ?
ಈ ಬೇಸಿಗೆಗೆ ಎಂಟರಿಂದ ಹತ್ತು ದಿನ ಆಗುತ್ತೆ.
ಎಂಟರಿಂದ ಹತ್ತು ದಿವಸ.
ಹ್ಮ್
ಒಳ್ಳೆ ನೀರು ಅಂದ್ರೆ ನೀವೇ ನಿಂತ್ಕೊಂಡು ಮಡಿ ಮಡಿ ಚೇಂಜ್ ಮಾಡ್ಕೊಂಡು ಕಟ್ಕೊಂತ ಹೋಗ್ಬೇಕು.
ಹಾ ಹಾ ಒಳ್ಳೆ ನೀರು ಅಂದ್ರೆ ನಾವೇ ನಿಂತ್ಕೊಂಡು ಮಡಿ ಮಡಿ ಚೇಂಜ್ ಮಾಡ್ಕೊಂಡು ಕಟ್ಕೊಂತ ಹೋಗ್ಬೇಕು.
ಹಾ ಹಾ ಓಕೆ.
ಎಲ್ಲ ಈಗಿನ ಜನ್ರೇಷನ್ ಡ್ರಿಪ್ ಮಾಡ್ತಿದ್ದಾರೆ.
ಹಾ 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 ಹಳೇದು ಏನಾಯ್ತು ಅದನ್ನೇ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ.
ನಮ್ದು ಹಳೆ ತೋಟಲ್ ಇದು, ಹಂಗಾಗಿ ಇದು ಮಾಡಿದೀವಿ. ಹಾ, ಹಳೇದ್ ಏನಿದೆ ಅದನ್ನೇ ನಡ್ಸ್ಕೊಂಡು ಹೋಗ್ತೀವಿ. ಈಗಿನ ಜನ್ರೇಷನ್ ಅಲ್ಲೇ ಹೊಸ್ದಾಗ್ ಹಾಕಾರ ಎಲ್ಲ ಡ್ರಿಪ್ ಮಾಡ್ತಿದ್ದಾರೆ.
ಹೌದೌದೌದು.
ಹಾ
ಓಕೆ. ಆ ಇದನ್ನ ಈಗ ಏನಾರು ಇದನ್ನ ಇಂಥ ತಿಂಗಳಲ್ಲಿ ಇಂಥ ಇದ್ರ ದಿವಸದಲ್ಲಿ ಅಂತ ಹೇಳಿ ಕಟ್ ಮಾಡ್ಬಿಟ್ಟು ಗೊಬ್ಬರ ಕೊಡ್ತೀರಾ ಅಥವಾ ನಾರ್ಮಲ್ ಆಗಿ ಗೊಬ್ಬರ ಹಾಕ್ತೀರಾ? ಗೊಬ್ಬರ ಹಾಕಿ ಈ ಸರಿ ಸ್ವಲ್ಪ ಗೊಬ್ಬರ ಹಾಕಣಪ್ಪ ಅಂತ ಅನ್ಕೊಂಡು ಯಾವ ತಿಂಗಳಲ್ಲಿ ಹಾಕ್ತೀರಾ, ಯಾವ ತರ ಹಾಕ್ತೀರಾ ಗೊಬ್ಬರ?
ಇದು ಜೂನ್ ಜುಲೈಯಲ್ಲಿ ಇದು ದನಿಂಗ ಕೊಟ್ಟಿಗೆ ಗೊಬ್ಬರ ಕೊಡ್ಬೇಕು.
ಹಾ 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 ಓಕೆ, ಎಷ್ಟು ಬೇಕಾಗುತ್ತೆ ನಿಮ್ಮ ಟೋಟಲ್ ಜಮೀನಿಗೆ ಅಥವಾ ಯಾವ ತರ ಕೊಡ್ತೀರಾ ಗೊಬ್ಬರ?
ಹಾ, ನಮಗೆ ಒಂದು ಎರಡು ಟ್ಯಾಕ್ರಿ ಲೋಡ್ ಬೇಕಾಗುತ್ತೆ. ಮುಕ್ಕಾಲು ಎಕರೆ ಎರಡು ಟ್ಯಾಕ್ರಿ ಲೋಡ್ ಬೇಕು.
ಓಕೆ, ನಿಮ್ದೇ ಸ್ವಂತ ಗೊಬ್ಬರ ಇದೆಯಾ ಅಥವಾ ಬೇರೆ ಕಡೆ ಕೊಂಡ್ಕೊಂತೀರಾ?
ಸ್ವಂತ ಗೊಬ್ಬರ ಇದೆ.
ಸ್ವಂತ ಗೊಬ್ಬರ ಏನಿದೆ?
ಕುರಿ ಕುರಿ ಮರಿ ಇದಾವಲ್ಲ,
ದನ ಕರುಗಳು ಏನಿದೆ ಮನೇಲಿ? ಎಷ್ಟಿದೆ ಕುರಿ ಮರಿ?
ಕುರಿ ಮರಿ ಅಂದ್ರೆ ನಮ್ಮ ಕುರಿ ಇದಾವ, ಒಂದು ಇಪ್ಪತ್ತು ಕುರಿ ಇದಾವೆ.
ಇಪ್ಪತ್ತು ಕುರಿ ಇದಾವೆ.
ಹಾ,
ಓಕೆ, ಕುರಿ ಮೇಯ್ಸಕ್ಕೆ ಯಾರು ಹೋಗ್ತಾರ?
ನಾವು ಅಪ್ಪಾಜಿ ಹೋಗುತ್ತೆ.
ಓಕೆ, ಕುರಿ ಸಾಕಾಣಿಕೆ ಎಲ್ಲ ಎಷ್ಟು ವರ್ಷದಿಂದ ಮಾಡ್ತಾ ಇದೀರಾ?
ಕುರಿ ಸಾಕಾಣಿಕೆ ಇದೆ ಒಂದು ಮೂವತ್ತು ವರ್ಷದಿಂದ ಕುರಿ ಸಾಕಾಣಿಕೆ ಮೊದ್ಲಿಂದಾನು ಇದೆ.
ಮೊದ್ಲಿಂದಾನು ಮಾಡ್ತಾ ಇದೀರಾ? ಓಕೆ, ಈಗ ಏನ್ ನೀವು Hebbevu ನುಗ್ಗೆ ಇಲ್ಲಿ ಏನೇನ್ ಸೊಪ್ಪು ಗಿಡಗಳು ಹಾಕೊಂಡಿದ್ರೆ ಎಲ್ಲ ಕುರಿಗೆ ಯೂಸ್ ಆಗುತ್ತೆ, ಅದಕ್ಕೋಸ್ಕರನೇ ಹಾಕೊಂಡಿರೋದು.
ಹಾ, ಕುರಿಗೆ ಇದಾಗುತ್ತೆ. ಹಾ ಹಾ ಹಾ
ಟೂ ಇನ್ ಒನ್ ಹಂಗೂ ಆಗುತ್ತೆ ಹಿಂಗೂ ಆಗುತ್ತೆ. ಹಾ ಹಾ ಓಕೆ. ಆಯ್ತು. ಈ ಕನಕಾಂಬ್ರಗೆ ಔಷಧಿ ತಂದು ಹೊಡಿಬೇಕಣ, ಬಾಳ ಹುಳು ಬಿದ್ದವೆ ಅಥವಾ ಬಾಳ ಬೆಳಗಾಗೈತೆ, ಯಾಕೆ ಇದಾಗೈತೆ, ತೊಂಡಿ ಒಣಗ್ತೈತೆ, ಸುಳಿದಾಗೈತೆ, ಆ ತರದ್ ಯಾವ್ದಾರ ರೋಗ ಬೀಳುತ್ತಾ, ಔಷಧಿ ಹೊಡಿಲೇಬೇಕು ಅನ್ನೋ ತರ ರೋಗ ಇದಕ್ಕೆ?
ಔಷಧಿ ಹೊಡಿಬೇಕಣ್ಣ. ಈಗ ಮಳೆ ಬರುತ್ತಲ್ಲ, ಮುಂಗಾರಿ ಮಳೆ, ಈ ರೋಣಿ ಕೃತಿಕ ಈ ಮಳೆ ಬಂದಾಗ ಪ್ರತ್ಯೇಕ ಹುಳ ಬೀಳ್ತವೆ.
ಹ್ಮ್ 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 ಹ್ಮ್
ಸಣ್ಣ ಸಣ್ಣ ಗೇಣ ಹಸಿರು ಹುಳ ಹುಳ ಬೀಳ್ತವೆ. ಹುಳ ಬಿದ್ದಾಗ ಹುಳ ಸಾಯೋದಕ್ಕೆ ಹೊಡಿಬೇಕು. ಅವು ಸಣ್ಣ ಸಣ್ಣ ಮಗ್ ಬರುತ್ತಲ್ಲ, ಮಗ್ ತಿಂದು ಹಾಕ್ಬಿಡುತ್ತೆ. ನಾವು ಔಷಧಿ ಹೊಡಿಲಿಲ್ಲ ಅಂದ್ರೆ ಅದಕ್ಕೆ ಸ್ಪ್ರೇ ಮಾಡ್ಬೇಕು.
ಹ್ಮ್ ಹ್ಮ್ ಹಾ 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 ಓಕೆ.
ಹಾ ಅಷ್ಟೇ.
ಹ್ಮ್ ಹ್ಮ್
ಈ ಬೆಳಗಾಗೋದು ಈ ತರ ಇದಕ್ಕೇನು ಔಷಧಿ ಹೊಡೆಯಲ್ಲ.
ಹ್ಮ್
ನೆಳ್ಳಿರ್ಬೇಕು, ನೆಳ್ಳಿದ್ರೆ ಬೆಳಗಾಗಲ್ಲ.
ಹ್ಮ್ ಹ್ಮ್ ಓಕೆ.
ಅರಬರ ನೆಳ್ಳಿದ್ರೆ ಬೆಳಗಾಗಲ್ಲ. ಓಕೆ ಅಣ್ಣ, ನೆಮ್ಮದಿ ಇದೆ ನಮ್ಗೆ. ಇನ್ನೊಬ್ರು ಕೈ ಕೆಳಗೆ ಹೋಗಿ ಕೆಲಸ ಮಾಡಂಗಿಲ್ಲಲ್ಲ, ನಮ್ಮ ಹೊಲ್ದಲ್ಲಿ ನಾವು ಕೆಲಸ ಮಾಡ್ಕೊಂತೀವಿ, ನೆಮ್ಮದಿ ಇದೆ, ನೆಮ್ಮದಿ ಇದೆ.
ಹ್ಮ್ ಹ್ಮ್ ನೆಮ್ಮದಿ ಇದೆ,
ಇವತ್ತು ರೆಸ್ಟ್ ರೆಸ್ಟ್ ಬೇಕು, ಸುಸ್ತಾಗಿದೆ ಅಂದ್ರೆ ಆರಾಮಾಗಿರ್ಬೋದು.
ಹ್ಮ್.
ಇನ್ನೊಬ್ರು ಕೈ ಕೆಳಗೆ ಹೋಗಿ ಕೆಲಸ ಮಾಡಿದಾಗ ಆ ತರ ಆಗಲ್ಲ.
ಹ್ಮ್ ಹ್ಮ್
ಹಾ, ಹಂಗಿದೆ ನಮ್ದು, ಆರಾಮಿದೆ, ನೆಮ್ಮದಿ ಇದೆ.
ಹಾ ಓಕೆ.
ಈಗ ಕಾಲ್ ಎಕರೆ ಅರ್ಧ ಎಕರೆ ಇರುತ್ತಲ್ಲಣ್ಣ, ಬ್ಯಾಸ ಹೊಡಿಯಕ್ ಬರಲ್ಲ, ಟ್ಯಾಕ್ರಿ ಆಗಲ್ಲ.
ಹ್ಮ್ ಹ್ಮ್
ಹಂಗಾಗಿ ನಾವು ಕನಕಾಂಬರ ಹಾಕಿರ್ತೀವಲ್ಲ, ಇದ್ರ ಬ್ಯಾಸ ಹೊಡಿ ಅಂತದ್ ಏನು ಇರಲ್ಲ.
ಓಕೆ.
ಹಂಗಾಗಿ ಲೈಫ್ ಲಾಂಗ್ ಇದು.
ಹ್ಮ್ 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 ಹ್ಮ್
ಶಾವಂತಿಗೆ ಅವೆಲ್ಲ ಆಗ್ಲಲ್ಲಿ ಕೀಳ್ಬೇಕು, ಹಾಕ್ಬೇಕು, ಟ್ಯಾಕ್ರಿ ತರ್ಬೇಕು, ಬ್ಯಾಸ ಹೊಡಿಬೇಕು.
ಹ್ಮ್
ಟ್ಯಾಕ್ರಿ ಯಾರು ಆಗ್ಲ ಸ್ವಲ್ಪ ಸ್ವಲ್ಪ ಹೊಲಕ್ ಬರಲ್ಲ.
ಹ್ಮ್ ಹ್ಮ್
ಹಂಗಾಗಿ ಇದು ಹಾಕಿಬಿಟ್ರೆ ಬ್ಯಾಸ ಹೊಡೆಯಂಗಿರಲ್ಲ, ಲೈಫ್ ಲಾಂಗ್ ಇರುತ್ತೆ.
ಹ್ಮ್ ಹ್ಮ್
ಮತ್ತೆ ಮರಿ ಸಾಕರಿಗೆ ಸೊಪ್ಪು ಪಪ್ಪು ಎಲ್ಲ ಸಿಗುತ್ತೆ.
ಹ್ಮ್ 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 ಹಂಗಾಗಿ ಅನುಕೂಲ.
ಹಾ, ಹಂಗಾಗಿ ಅನುಕೂಲ ಇದು.
ಹಾ ಹಾ ಓಕೆ. ಅಣ್ಣ, ನಿಮ್ದು ಇಲ್ಲಿ ಬೋರು ಯಾವ ಕೊರ್ಸಿದ್ ಬೋರು, ಎಷ್ಟು ಇಂಚ್ ನೀರು ಬರ್ತವೆ?
ನಮ್ದು ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇಂಚಕ್ಕೆ ವರ್ಷ ಇರೋದಣ್ಣ.
ಓಕೆ. ನೀರಿನ ನೀರಿಂದ ಸಮಸ್ಯೆ ಇಲ್ಲ.
ನೀರ್ ಹಂಗೆ ಬರುತ್ತೆ, ಎರಡು ಏಳು ಇಂಚು. ನೀರಿಂದ ಏನ್ ಸಮಸ್ಯೆ ಇಲ್ಲ.
ಹಾ ಓಕೆ. ಓಕೆ.
ಪಕ್ಕದಾಗ ಹಳ್ಳ ಇದೆ, ನೀರಿಂದ ಏನ್ ಸಮಸ್ಯೆ ಇಲ್ಲ.
ಹಾ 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 ಓಕೆ. ಬರೇ ಕುರಿ ಮರಿಗಳ ಮೇಕೆನೂ ಇದಾವ?
ಮೇಕೆನೆ ಇದಾವೆ.
ಮೇಕೆನೂ ಇದಾವ.
ಹ್ಮ್
ಈ ಮೇಕೆ ಆಗ್ಲಿ ಕುರಿ ಆಗ್ಲಿ, ನೀವಿಲ್ಲಿ ಹಾಕಿರೋ ಸೊಪ್ಪುಗಳಲ್ಲಿ ಇಷ್ಟಪಟ್ಟು ತಿನ್ನೋ ಸೊಪ್ಪು ಯಾವ್ದು? ಅಥವಾ ಎಲ್ಲದನ್ನೂ ತಿಂತವ?
ಇದು ಸೆಡೆ ಸೆಡೆ ಅಂತ ಬರುತ್ತಲ್ಲ ಇದು.
ಹಾ, ಸೆಡೆ ಸೊಪ್ಪು
ಹಾ, ಯಾಕಂದ್ರೆ ಅದು ಇಸ ಬರಲ್ಲ. ಇದು ಅರ್ಬೇವಿನ ಸೊಪ್ಪು ಒಂದ್ ಸ್ವಲ್ಪ ಸ್ವಲ್ಪ ಇಸ ಬರುತ್ತೆ ಅದು.
ವಿಷ ಬರಲ್ಲ,
ಹಾ, ಕೈ ಬರುತ್ತೆ ಅದು.
ಅದು ಸ್ವಲ್ಪ ಕಹಿ ಬರುತ್ತೆ. ಆ ಸೆಡೆ ಸೊಪ್ಪು ಅಂದ್ರೆ ಅವಕ್ಕೆ ಇಷ್ಟ.
ಹಾ, ಸೆಡೆ ಸೊಪ್ಪು, ನುಗ್ಗಿ ಸೊಪ್ಪು, ಸೆಡೆ ನುಗ್ಗಿ ಸೊಪ್ಪು.
ಆ, ಸೆಡೆ ಸೊಪ್ಪು ಅಂತೀವಿ. ಓಕೆ. ಹ್ಮ್ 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 ಅಗಸೆ ಸೊಪ್ಪು ಅಂತೀವಿ.
ಇನ್ನೊಂದ್ ಕಡೆ ಅಗಸೆ ಸೊಪ್ಪು ಅಂತಾರೆ ಅದನ್ನ, ಸೆಡೆಗೆ ಅಗಸೆ ಸೊಪ್ಪು ಅಂತಾರೆ.
ಓಕೆ ಓಕೆ.
ಹಾ, ಅದನ್ನ ಇಷ್ಟಪಟ್ಟು ತಿಂತವು.
ಇದನ್ನ ಕಡ್ಡಿ ತಂದು ನಾಟಿ ಮಾಡಿದ್ರೆ ಬೀಜದಲ್ಲೇ ಕಾಯಿ ಮಾಡ್ಕೊಂಡು ನಾಟಿ ಮಾಡಿದ್ರ?
ಬೀಜದಲ್ಲೇ ಕಾಯಿ ಮಾಡ್ಕೊಂಬೋದು, ಕಡ್ಡಿ ಆದ ಅಂಟಲ್ಲ ಅದು.
ಹಾ ಓಕೆ. ಈ ಕನಕಾಂಬರ ಹೂವಿಗೆ ನೆರಳು ಬೇಕು ಅಂತಂದ್ರೆ ಎಷ್ಟೆಷ್ಟು ಅಡಿಗೆ ಒಂದೊಂದು ಹಾಕಬೇಕಾಗುತ್ತೆ ಈ ತರ ಗಿಡಗಳನ್ನ?
ಗಿಡ ಅವನು ಒಂದೂವರೆ ಎರಡು ಅಡಿಗೆ ಹಾಕ್ಬೇಕು ಒಂದು.
ಅಂದ್ರೆ ಹಾಕ್ಬೋದಲ್ಲ?
ಹಾಕ್ಬೋದು ಒಂದೂವರೆ, ಯಾಕಂದ್ರೆ ಅದು ಲೈಫ್ ಲಾಂಗ್ ಇರಲ್ಲ, ಅದು ಒಣಗುತ್ತೆ ದಿನಪರ್ತೆ ಮೇಲೆ.
ಹಾ ಹಾ ಹಾ
ಇದು ಬೇರುಳ ಅಂತ ಬರುತ್ತಲ್ಲ ನೆಲದಲ್ಲಿ, ಅದು ಬೇರುಳ ಆಡ್ಬಿಟ್ರೆ ಅದು ಒಣಗಿ ಹೋಗುತ್ತೆ. ಅದು ಸಕ್ಸಸ್ ಒಂದ್ ಹೋದ್ರು ಇನ್ನೊಂದ್ ಇರುತ್ತಂತ ಹತ್ತತ್ರ ಹಾಕ್ಬೇಕು ಅವು.
ಹಾ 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 ಓಕೆ. ಹಾ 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 ಓಕೆ. ಅಣ್ಣ, ಕನಕಾಂಬರ ಒಂದ್ಸರಿ ಭೂಮಿಗೆ ಹಾಕಿದ್ಮೇಲೆ ಎಷ್ಟು ತಿಂಗಳಿಂದ ಹೂ ಶುರುವಾಗುತ್ತೆ? ಸ್ಟೆಪ್ ಬೈ ಸ್ಟೆಪ್ ನಿಧಾನಕ್ಕೆ ಸ್ಟಾರ್ಟ್ ಆಗಿ.
ನಿಧಾನಕ್ಕೆ ಸ್ಟಾರ್ಟ್ ಆಗುತ್ತೆ, ಬೇಗ ಕಲಿಯಲ್ಲ ಅದು.
ಹಾ ಹಾ ಎಷ್ಟು ತಿಂಗಳು ಆದ್ಮೇಲೆ ಶುರು ಆಗುತ್ತೆ?
ಒಂದ್ ಒಂದು ಮೂರು ತಿಂಗಳಿಂದ ನಾಲ್ಕು ತಿಂಗಳು ಬೇಕಣ್ಣ.
ಹಾ, ನಾವು ನಾಟಿ ಮಾಡಿ ಆದ್ಮೇಲೆ.
ಮೂರು ತಿಂಗಳು ನಾಲ್ಕು ತಿಂಗಳು ಸ್ಟಾರ್ಟ್ ಅನ್ ನಾಟಿ ಮಾಡಾದ್ಮೇಲೆ ನಾಲ್ಕು ತಿಂಗಳಿಗೆ ಸ್ಟಾರ್ಟ್ ಆಗಿದ್ದು ಒಂದು ವರ್ಷ ಆಗ್ತಿದ್ದಂಗೆ ಅದು ಫುಲ್ ಗಿಡ ಕಲಿಯಿತ್ವಲ್ಲ.
ಹಾ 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 ನಾಲ್ಕು. ಹ್ಮ್ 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 ಓಕೆ.
ಹ್ಮ್
ಸಣ್ಣ ಗಿಡ ಇದ್ದಿದ್ದು ಬೆಳೀತಾ ಬೆಳೀತಾ ಒಂದ್ ವರ್ಷ ಆಗುತ್ತಾ ಅದು ಪೂರ್ತಿ ಕವರ್ ಆಗುತ್ತೆ.
ಹಾ, ಒಂದ್ ವರ್ಷ ಬೇಕು ಅದು ಕವರ್ ಆಗ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ.
ಹಾ, ಆಮೇಲೆ ಹೂ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ. ನೀನ್ ನೋಡಿರೋ ಪ್ರಕಾರ ಎಂಟರಿಂದ ಹತ್ತು ವರ್ಷ ಇನ್ನೂ ಇದಾವೆ, ಕಟ್ ಮಾಡ್ದಂಗೆಲ್ಲ ಚಿಗುರುತ್ತೆ, ಗೊಬ್ಬರ ಕೊಡ್ತೀವಿ, ಮತ್ತೆ ಬೆಳೆಯುತ್ತೆ, ಬರುತ್ತೆ ಅಂತ ಹೇಳ್ತಿದ್ದೀರಾ.
ಹಾ ಹಾ
ಓಕೆ. ಅಣ್ಣ, ಕನಕಾಂಬರ ನಿಮ್ ಬುದ್ಧಿ ಬಂದಾಗಲಿಂದ ನೋಡ್ತಾ ಇದೀಯಾ ಅಥವಾ ಈ ವರ್ಷದ ಮಾರ್ಕೆಟ್ ಅಥವಾ ಹೋದ ವರ್ಷದ ಮಾರ್ಕೆಟ್ ಅತಿ ಕಡಿಮೆ ರೇಟ್ ಕನಕಾಂಬರ ಒಂದ್ ಕೆಜಿ ಆಗ್ಲಿ ಅಥವಾ ಮಾರಾಗ್ಲಿ ಹೆಂಗ್ ಕೊಟ್ಟು ಬಂದಿದ್ದೆ, ಅತಿ ಹೈಯೆಸ್ಟ್ ರೇಟ್ ಎಷ್ಟು ಕೊಟ್ಟು ಬಂದಿದ್ದೆ?
ಹ್ಮ್ ಅತಿ ಹೈಯೆಸ್ಟ್ ರೇಟ್ ಅಂದ್ರೆ ಇದ್ರಲ್ಲಿ ಮಾರಿದ್ವಿ ಮೊನ್ನೆ ದೀಪಾವಳಿಯಲ್ಲಿ.
ಹಾ ಹಾ ಹಾ
ಕಡಿಮೆ ಅಂದ್ರೆ ಇದೇ ಫೆಬ್ರವರಿ ತಿಂಗಳು.
ಫೆಬ್ರವರಿ ಹೆಂಗ್ ಕೊಟ್ಟಿದ್ರಿ ಯಾವ ತರ ಲೆಕ್ಕ ಕಮ್ಮಿ ಅಂದ್ರೆ?
ಆ ನೂರು ರೂಪಾಯಿಗೆ ಐದು ಮಾರ್ಕ್ ಕೊಟ್ಟಿದ್ವಿ ಅಂದ್ರೆ ನೂರು ರೂಪಾಯಿ.
ನೂರು ರೂಪಾಯಿಗೆ ಐದು ಮಾರು ಫೆಬ್ರವರಿಲಿ.
ಹಾ, ಫೆಬ್ರವರಿ.
ಆವಾಗ ದೀಪಾವಳಿಯಲ್ಲಿ
ದೀಪಾವಳಿಯಲ್ಲಿ ಸಾವಿರ ರೂಪಾಯಿಗೆ ಹತ್ತು ಮಾರ ಆಗಿತ್ತು.
ಸಾವಿರ ರೂಪಾಯಿಗೆ ಹತ್ತು ಮಾರ ಆಗಿತ್ತು.
ಸಾವಿರ ರೂಪಾಯಿಗೆ ಹತ್ತು ಮಾರ ಆಗಿತ್ತು. ಹತ್ತು ಮಾರು ಕೊಟ್ರೆ ನಾವು ಸಾವಿರ ಇದು ಇವತ್ತಿನ ದಿವಸ ನೂರು ನೂರು ರೂಪಾಯಿಗೆ ಐದು ಮಾರು.
ಹಾ
ಹಾ,
ಹ್ಮ್ ಈ ಓಕೆ. ನಿನ್ನೆ ಮಾರ್ಕೆಟ್ ಏನ್ ರೇಟ್ ಆಯ್ತಣ್ಣ?
ನಿನ್ನೆ ಮಾರ್ಕೆಟ್ ಅದೇ ನೂರು ರೂಪಾಯಿ ಐದು ಮಾರು.
ನೂರು ರೂಪಾಯಿಗೆ ಐದು ಮಾರು.
ಈಗ ಮೊನ್ನೆ ಫೆಬ್ರವರಿಯಿಂದ ಅದೇ ಕಂಟಿನ್ಯೂ ಆಗ್ತೈತೆ.
ಹಾಂ ಓಕೆ ರೇಟ್.
ನಾಲ್ಕು ಮಾರು ಐದು ಮಾರು. ಫಸ್ಟ್ಗೆ ಹೋದ್ರೆ ನಾಲ್ಕು ಮಾರು ಸಿಗುತ್ತೆ, ನಾಲ್ಕು ನಲ್ ನಲ್ವತ್ತು ಮಾರು, ನಲ್ವತ್ತು ಮಾರು ಸಾವಿರ, ನಲ್ವತ್ತೈದು ಮಾರು ಸಾವಿರ.
ಹಾಂ ಬೇಗ ಹೋದ್ರೆ.
ಬೇಗ ಹೋದ್ರೆ ಒಂದು ಹನ್ನೆರಡುವರೆ ಒಂದು ಗಂಟೆಗೆ.
ಹಾಂ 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 ಹಾಂ
ಲೇಟ್ ಆಯ್ತು ಅಂದ್ರೆ ಒಂದ್ ಸ್ವಲ್ಪ ಡೌನ್ ಆಗುತ್ತೆ. ಎಲ್ಲ ತಗೊಂಡಿರ್ತಾರಲ್ಲ ಅಲ್ಲೇ ಡೌನ್ ಮಾಡ್ತಾರೆ.
ಹಾಂ ಮುಂಚೆ ಬಂದ ಮುಂಚೆ ಬಂದ ಹೂ ತಗೊಂಡ್ಬಿಟ್ಟಿರ್ತಾರೆ.
ಹಾ, ಮುಂಚೆ ಬಂದು ತಗೊಂಡಿರ್ತಾರೆ.
ಹಾಂ ಓಕೆ, ಆ ಥರ
ಇನ್ನೊಂದು ಹೂವು ಚೆನ್ನಾಗಿ ಬರ್ಬೇಕು, ಶೈನಿಂಗ್ ಇದ್ರೆ ಬೇ ಒಂದ್ ಸ್ವಲ್ಪ ಲೇಟ್ ಆಗಿ ಹೋದ್ರು ಬರುತ್ತೆ ಶೈನಿಂಗು.
ಹೂ ಕ್ವಾಲಿಟಿ.
ರೇಕ್ ಅಗಲ ಬರ್ಬೇಕು, ಶೈನಿಂಗ್ ಬಂದ್ರೆ ಚೆನ್ನಾಗಿರುತ್ತೆ.
ಹ್ಮ್ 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 ಓಕೆ, ಈ ಕನಕಾಂಬರ ಹೂವು ಗೌರ್ಮೆಂಟ್ ಗೊಬ್ಬರಕ್ಕೆ ಚೆನ್ನಾಗಿ ಬರುತ್ತಾ, ತಿಪ್ಪೆ ಗೊಬ್ಬರ ಅಥವಾ ಕೊಟ್ಟಿಗೆ ಗೊಬ್ಬರಕ್ಕೆ ಚೆನ್ನಾಗಿ ಬರುತ್ತಾ?
ಶೈನಿಂಗ್ ಇಲ್ಲ ಅಂದ್ರೆ ಹೂವು ಓಡಲ್ಲ. ವರ್ಷಕ್ಕೆ ಎರಡು ವರ್ಷಕ್ಕೂ ಮೂರು ವರ್ಷಕ್ಕೂ ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು.
ಹ್ಮ್
ವರ್ಷದಾಗೆ ಮೂರ್ ಸಲ ನಾಲ್ಕು ಸಲ ಗೌರ್ಮೆಂಟ್ ಗೊಬ್ಬರ ಕೊಡ್ಬೇಕು.
ಹಾಂ ಓಕೆ,
ಮೂರ್ ವರ್ಷಕ್ಕೆ ಒಂದ್ಸಲಿ ಕೊಟ್ಟಿಗೆ ಗೊಬ್ಬರ ಕೊಡ್ಲೇಬೇಕು.
ಕೊಡಲೇಬೇಕು. ಹಾಂ ಓಕೆ ಓಕೆ
ಹ್ಮ್, ಹಂಗಾದ್ರೆ ಹೂವ ದಡ್ಕತ್ತಿರುತ್ತೆ. ಹ್ಮ್ ಆಗ್ಲೆಲ್ಲ ಗೌರ್ಮೆಂಟ್ ಗೊಬ್ಬರದಾಗ ಏನು ಇರಲ್ಲ, ಹೂವ ಎರಡ್ ಒಂದ್ ತಿಂಗಳು ಎರಡ್ ತಿಂಗಳು ಅಷ್ಟೇ ಅದು.
ಹಾಂ ಗೌರ್ಮೆಂಟ್ ಗೊಬ್ಬರ ಹಾಕಿದ್ರೆ ಕನಿಷ್ಠ ಎರಡು ವರ್ಷ ಮೂರು ವರ್ಷ ಬರುತ್ತೆ.
ಅದೇ ಕೊಟ್ಟಿಗೆ ಗೊಬ್ಬರ ಕೊಟ್ರೆ ಹಾ ಎರಡು ವರ್ಷ ಮೂರ್ ವರ್ಷ ಇರುತ್ತೆ ಅದು.
ಹಾಂ ಓಕೆ ಓಕೆ ರಮೇಶ್ ಅಣ್ಣವ್ರೆ, ಇಷ್ಟೊತ್ತು ನೀವು ಈ ಕನಕಾಂಬರ ಹೂವು ಬೆಳೀತಾ ಇದ್ರೆ ಕನಕಾಂಬರ ಹೂವು ಯಾವ ತರ ಬೆಳೀತೀರ ಅಂತ ಮಾಹಿತಿ ಕೊಟ್ಟಿದ್ರ.
ಹ್ಮ್
ಆಮೇಲೆ ನಿಮ್ಮ ಜಮೀನಲ್ಲಿ ಹೆಬ್ಬೇವು ಮತ್ತೆ ಅಥವಾ ಅಗಸೆ ಗಿಡ, ನುಗ್ಗೆ ಗಿಡ ಎಲ್ಲ ಹಾಕೊಂಡಿದ್ರೆ ಕುರಿ ಮೇವಿಗೋಸ್ಕರ. ಇಲ್ಲಿವರೆಗೂ ಕನಕಾಂಬರ ಹೂವು ಯಾವ ತರ ಬೆಳೀತಾರೆ ಮತ್ತೆ ಕುರಿ ಸಾಕಾಣಿಕೆ ಮೇವು ಬೆಳ್ಕೊಂಡಿರೋದು, ಇದ್ರ ಆಗುವಗಳು ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣವ್ರೆ. ಆ, ನಮಸ್ಕಾರ ಅಣ್ಣವ್ರೆ.
ಹ್ಮ್ ಹಾ ನಮಸ್ಕಾರ.